Hi friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಅಂಜಲ್ ಮೀನು ತವಾ ಫ್ರೈ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಕೆ ಜಿ ಆಗೋಷ್ಟನ್ನು ಮೀನನ್ನು ತಗೊಂಡಿದ್ದೀನಿ. ಇದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಒಂದು ಚಮಚದಷ್ಟು ಅರಿಶಿಣನ ಹಾಕಬೇಕು. ಇದೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಕಡೆ ಅರಿಶಿಣ ಮತ್ತು ಉಪ್ಪು ಚೆನ್ನಾಗಿ ತಾಗಬೇಕು. ಆಮೇಲೆ ಇದಕ್ಕೆ ಒಂದು ಅರ್ಧ ಕಡಿಯಾಗುವಷ್ಟು ಲಿಂಬೆ ಹಣ್ಣನ್ನು ತಗೊಂಡು ಇದಕ್ಕೆ ಹಿಂಡಬೇಕು. ಎರಡು ಕಡೆ ಚೆನ್ನಾಗಿ ಲಿಂಬೆ ರಸ ಹಿಡಿಬೇಕು. ಇದನ್ನು ನಾವು ಒಂದು ಹತ್ತು ನಿಮಿಷಗಳ ಕಾಲ ಸೈಡಲ್ಲಿ ತೆಗೆದಿಡೋಣ. ಚೆನ್ನಾಗಿ ಅದು ಮ್ಯಾರಿನೇಟ್ ಆಗುತ್ತೆ. ನಂತರ ಇವಾಗ ಮಸಾಲಕ್ಕೆ ಏನೇನು ಬೇಕು ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ನಾನು ಎರಡು ಚಮಚದಷ್ಟು ಖಾರದ ಪುಡಿನ ತಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಜೀರಿಗೆ ಪುಡಿ, ಹಾಗೆ ಅರ್ಧ ಚಮಚ ಗರಂ ಮಸಾಲ, ಹಾಗೆ ಒಂದು ಚಮಚ ಧನಿಯಾ ಪುಡಿ, ಹಾಗೆ ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾರ್ನ್ಫ್ಲೋರ್ ಒಂದು ಚಮಚ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದನ್ನು ನಾನು ಮನೆಯಲ್ಲಿ ಜಜ್ಕೊಂಡು ಮಾಡ್ಕೊಂಡಿದ್ದು ಇದು ಶುಂಠಿ ಬೆಳ್ಳುಳ್ಳಿ. ಹಾಗೆ ಕರಿಬೇವು ಸೊಪ್ಪನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಬೇಕು ಇದಕ್ಕೆ. ಕೊನೆಯಲ್ಲಿ ಲಿಂಬೆ ಹಣ್ಣನ್ನು ಒಂದು ಅರ್ಧ ಕಡಿ ಲಿಂಬೆ ಹಣ್ಣನ್ನು ಹೀಗೆ ಹಿಂಡ್ಕೊಳ್ಬೇಕು. ಆಮೇಲೆ ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸಾರಿ ಮಸಾಲನೆಲ್ಲ ಮಿಕ್ಸ್ ಮಾಡಬೇಕು, ಈ ಥರ ಮಿಕ್ಸ್ ಆಗಬೇಕು. ಆಮೇಲೆ ಒಂದು ಅರ್ಧ ಲೋಟ ನೀರು ತಗೊಂಡಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದೇ ಸಾರಿ ಪೂರ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಫ್ರೈ ಹದಕ್ಕೆ ಬರಬೇಕು ಮಸಾಲ. ತೀರಾ ತೆಳುವಾದ್ರೂ ಚೆನ್ನಾಗಾಗಲ್ಲ, ಈ ಥರ ಇಷ್ಟು ಹದಕ್ಕೆ ಬರಬೇಕು. ಆವಾಗ ಮಸಾಲ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಮೀನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಇವಾಗ ಮಸಾಲನೆಲ್ಲ ಚೆನ್ನಾಗಿ ಹಚ್ಚಬೇಕು. ಎರಡು ಕಡೆ ಎಲ್ಲ ಮೀನನ್ನು ಈ ಥರ ಹಚ್ಚುತ್ತೀನಿ. ಒಂದು ಹತ್ತು ನಿಮಿಷ ಹಚ್ಚಿ ಇಟ್ಟಿಡಿ. ಯಾಕಂತ ಹೇಳಿದರೆ ಮಸಾಲೆ ಚೆನ್ನಾಗಿ ಮೀನಿಗೆ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಸೈಡಿಗೆ ಎತ್ತಿಡಬೇಕು. ಹಾಗೆ ಗ್ಯಾಸ್ ಮೇಲೆ ಒಂದು ತವನ ಇಟ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಬೇಕು. ಆಮೇಲೆ ಇದಕ್ಕೆ ಕರಿಬೇವು ಸೊಪ್ಪನ್ನು ಅಡಿಗಡೆ ಹಾಕಿ ಈ ಥರ ಮೀನನ್ನು ಮಸಾಲ ಎರಡು ಕಡೆ ಚೆನ್ನಾಗಿ ಹಚ್ಚಿ ತವದ ಮೇಲೆ ಹಾಕಬೇಕು. ಒಂದು ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ಈ ಥರ ಟರ್ನ್ ಮಾಡಬೇಕು. ಇದು ಜಾಸ್ತಿ ಡ್ರೈ ಕಾಯಿಸ್ಬಾರ್ದು, ಅಷ್ಟು ಚೆನ್ನಾಗಾಗಲ್ಲ. ಈ ಥರ ಫ್ರೈಯನ್ನು ಮಾಡಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಜಲ್ ಮೀನು ಫ್ರೈ. ಹೀಗೆ ನಾನು ಹಾಕುವ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.